ಅಧಿಕಾರ ದುರುಪಯೋಗ ಮಾಡಿಕೊಂಡು ಕೇಂದ್ರ ಸರ್ಕಾರ ಮಾಡ್ತಾ ಇರೋದ್ರ ಬಗ್ಗೆನೂ ನಾವು ಎಚ್ಚೆತ್ಕೊಳ್ಬೇಕು. ಅದು ಕೂಡ ಸಂವಿಧಾನಕ್ಕೆ ಮಾಡ್ತಕ್ಕಂತಹ ಗೌರವ ಅಲ್ಲ. ಆದ್ರೆ ಇವತ್ತು ದೇಶದಲ್ಲಿ ಒಂದೇ ಭಾಷೆ, ಒಂದೇ ರೀತಿ, ಒಂದೇ ಸಂಸ್ಕೃತಿ ಮಾಡ್ತಾ ಇದ್ದಾರೆ. ಅಂದ್ರೆ ಗಣ ಅನ್ನೋದಕ್ಕೆ ಬಹಳ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ನಾವು ಎರಡೂವರೆ ಸಾವಿರ ವರ್ಷ ಹಿಂದೆನೆ ಗಣಗಳ ಒಕ್ಕೂಟ ನಮ್ಮ ದೇಶದಲ್ಲಿ ಅಭ್ಯಾಸದಲ್ಲಿ ಇತ್ತು. ಗಣ ಕೂಡಿದರೆ ಒಂದು ಒಕ್ಕೂಟ ಆಗತ್ತೆ. ಹಾಗಾಗಿ ಈ ಒಕ್ಕೂಟ ವ್ಯವಸ್ಥೆಯನ್ನ ಸಂಭ್ರಮಿಸ್ತಕ್ಕಂತಹ ದಿನ ಈ ಗಣರಾಜ್ಯೋತ್ಸವ. ಪ್ರಪಂಚದಲ್ಲಿ ಶ್ರೇಷ್ಠ ಸಂವಿಧಾನಗಳಲ್ಲಿ ಒಂದು ನಮ್ಮದು. ಆ ಸಂವಿಧಾನವನ್ನ ನಮಗೆ ನಾವು ಸಮರ್ಪಣೆ ಮಾಡಿಕೊಂಡು ಅದನ್ನ ಪರಿಪಾಲನೆ ಮಾಡೋದಕ್ಕೆ ಬದ್ಧತೆಯನ್ನ ಮೂಡಿಸಿದಂತಹ ದಿನ ಗಣರಾಜ್ಯೋತ್ಸವದ ದಿನ. ಹಾಗಾಗಿ ಭಾರತ ದೇಶದ ಪಾಲಿಗೆ ಒಂದು ರೀತಿ ಸಂಸ್ಥಾಪನಾ ದಿನ ಈ ಗಣರಾಜ್ಯೋತ್ಸವದ ದಿನ. ಸಂವಿಧಾನ ನಾವೆಲ್ಲರೂ ಕೂಡ ಚಾಚು ತಪ್ಪದೆ ಪಾಲನೆ ಮಾಡಿದ್ರೆ ಸಂವಿಧಾನನೂ ಕೂಡ ಈ ದೇಶದ ಏಳಿಗೆಗೆ, ದೇಶದ ಪ್ರಜೆಗಳ ರಕ್ಷಣೆಗೆ ಅತ್ಯಂತ ಯಶಸ್ವಿಯಾಗ್ಲಿಕ್ಕೆ ಸಾಧ್ಯ. ಅದನ್ನ ಉಪಯೋಗ ಮಾಡ್ತಕ್ಕಂಥವ್ರು ನಾವು ತಪ್ಪು ಮಾಡಿದ್ರೆ ಜನಗಳಿಗೂ ತೊಂದರೆ, ದೇಶದ ಪ್ರಗತಿಗೂ ಕೂಡ ತೊಂದರೆ. ಈ ಮಾತನ್ನ ಸಂವಿಧಾನ ರಚನೆಯ ಮುಖ್ಯ ರೂವಾರಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ದಿನನೇ ಈ ಮಾತನ್ನ ನಮಗೆಲ್ಲರಿಗೂ ಎಚ್ಚರಿಸಿದ್ದಾರೆ. ಭಾರತ ಸ್ವಾತಂತ್ರ್ಯ ಬಂದ ನಂತರ ಬಹಳ ಪ್ರಗತಿಯನ್ನ ಸಾಧಿಸಿದೆ. ನಾನಾ ರಂಗಗಳಲ್ಲಿ ನಾವು ಮುಂದೆ ಬಂದಿದ್ದೇವೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ಒಂದು ಗುಂಡು ಸೂಜಿ ಕೂಡ ತಯಾರು ಮಾಡುವ ಸಾಮರ್ಥ್ಯ ನಮ್ಗೆ ಇರ್ಲಿಲ್ಲ. ದೇಶದಲ್ಲಿ ಅಕ್ಷರಸ್ಥರು, ವಿದ್ಯಾವಂತರ ಪ್ರಮಾಣ ಕೇವಲ ಒಂದು ಹದಿನೈದು ಹದಿನೇಳು ಪರ್ಸೆಂಟ್ ಇತ್ತು. ಅಲ್ಲಿಂದ ಆರಂಭ ಮಾಡಿ ಇವತ್ತು ಸಾಕಷ್ಟು ಪ್ರಗತಿಯನ್ನ ಸಾಧಿಸಿದ್ದೇವೆ. ಬಡತನ ಕಡಿಮೆ ಮಾಡೋದ್ರಲ್ಲೂ ನಾವು ಪ್ರಗತಿಯನ್ನ ಸಾಧಿಸಿದ್ದೇವೆ. ಆದ್ರೆ ಇವತ್ತು ಅನೇಕ ಸಾಮಾಜಿಕ ಮತ್ತು ಆರ್ಥಿಕ ತೊಂದರೆಗಳು, ಸವಾಲುಗಳನ್ನ ಇವತ್ತಿಗೂ ನಾವು ಎದುರಿಸ್ತಾ ಇದ್ದೇವೆ. ಬಡತನ ಕಡಿಮೆ ಆದ್ರೂ ಕೂಡ ಶ್ರೀಮಂತರು ಬಡವರ ನಡುವೆ ಅಂತರ ದಿನೇ ದಿನೇ ಕಡಿಮೆ ಆಗ್ತಾ ಇರಬೇಕಾಗಿದ್ದಂತಹದ್ದು ಇವತ್ತು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಶ್ರೀಮಂತರು ಮತ್ತಷ್ಟು ಆಗರ್ಭ ಶ್ರೀಮಂತರಾಗ್ತಾ ಇದ್ದಾರೆ, ಕುಬೇರರಾಗ್ತಾ ಇದ್ದಾರೆ. ಆದ್ರೆ ದುಡಿಯುವ ಜನ ಜೀವನ ನಡೆಸಲಿಕ್ಕೆ ಇನ್ನಷ್ಟು ಕಷ್ಟ ಪಡುವಂತಹದ್ದು ಆಗಿ ಬಡವರ ದುಡಿಮೆಯ ಲಾಭ ಕೆಲವೇ ಕೆಲವು ದೇಶದ ಶ್ರೀಮಂತರ ಕೈಗೆ ಹೋಗ್ತಾ ಇದೆ. ದುಡಿಯೋದು ಬಹುಸಂಖ್ಯಾತರು, ಆದ್ರೆ ಅದರ ಲಾಭ ಇವತ್ತು ಕೆಲವೇ ಕೆಲವರಿಗೆ ಸಿಗುವಂತಹದ್ದು. ಇದು ಸಂವಿಧಾನಕ್ಕೆ ಮಾಡ್ತಕ್ಕಂತಹ ಗೌರವ ಅಲ್ಲ, ಸಂವಿಧಾನದ ವಿರುದ್ಧವಾದಂತಹ ನಡೆ. ಸರ್ವರಿಗೂ ಸಮಪಾಲು ಸಮಬಾಳು ಅಂತ ಹೇಳಿದ್ರೆ ಅವರವರ ದುಡಿತಕ್ಕೆ ತಕ್ಕ ಹಾಗೆ ಅವರಿಗೆ ಜೀವನದಲ್ಲಿ ಆರ್ಥಿಕ ಶಕ್ತಿ ಸಿಗಬೇಕು. ಆದ್ರೆ ಇವತ್ತು ಆರ್ ದೇಶದ ಆರ್ಥಿಕ ಸಂಪತ್ತು, ಆದಾಯ ಕೆಲವೇ ಕೆಲವು ಆಗರ್ಭ ಶ್ರೀಮಂತರು ಸರ್ಕಾರದ ಬೆಂಬಲದೊಂದಿಗೆ ದೇಶದ ಆಸ್ತಿಯನ್ನ ತಮ್ಮ ಕಪಿಮುಷ್ಟಿಗೆ ತೆಗೆದುಕೊಳ್ತಾ ಇರೋದು ನಾವು ಎಲ್ಲರೂ ಕೂಡ ಎಚ್ಚರ ಆಗಬೇಕಾಗಿದೆ. ಸಾಮಾಜಿಕವಾಗಿ ನೋಡಿದ್ರೆ ಅಸ್ಪೃಶ್ಯತೆಯ ವಿರುದ್ಧ ಓ ಆರಂಭವಾದಂತಹ ಹೋರಾಟ, ಅದರಲ್ಲೂ ನಾವು ಪ್ರಗತಿಯನ್ನ ಸಾಧಿಸಿದ್ದೇವೆ, ಇಲ್ಲ ಅಂತಲ್ಲ. ಆದ್ರೆ ಇವತ್ತಿಗೂ ಕೂಡ ಸಾಮಾಜಿಕ ಪಿಡುಗುಗಳು ನಮ್ಮ ಸಮಾಜದಿಂದ ಹೊರಗಡೆ ಹೋಗಿಲ್ಲ. ಒಂದು ಕಡೆ ಇವೆಲ್ಲ ಪಿಡುಗುಗಳು ಶತಮಾನಗಳಿಂದ ಬಂದಂತಹವು, ಅವುಗಳ ನಿರ್ಮೂಲನೆ ಸಂಪೂರ್ಣವಾಗಿ ಆಗಿಲ್ಲ ಅನ್ನುವಂತ ನೋವು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಇವತ್ತು ದೇಶದಲ್ಲಿ ಧರ್ಮ, ಜಾತಿ ಇದರ ಮೇಲೆ ದ್ವೇಷ ದಿನೇ ದಿನೇ ಬೆಳೀತಾ ಇದೆ. ನಮ್ಮ ಸಂವಿಧಾನ ನಮ್ಗೆಲ್ಲರಿಗೂ ಕೂಡಿ ಬಾಳುವ ತತ್ವ ಸಂದೇಶವನ್ನ ಕೊಟ್ಟಿದೆ. ಆದ್ರೆ ಇವತ್ತು ದೇಶದಲ್ಲಿ ದ್ವೇಷ ದಿನೇ ದಿನೇ ಬೆಳೆಯುವಂತಹದ್ದನ್ನು ನಾವು ನೋಡ್ತಾ ಇದ್ದೇವೆ. ಬದುಕುವ ರೀತಿಯನ್ನ ನಾವು ಪ್ರತಿಯೊಬ್ಬರೂ ಕೂಡ ಅನುಸರಿಸಿದ್ರೆ ಮಾತ್ರ ಸಂವಿಧಾನಕ್ಕೆ ಗೌರವ ಕೊಟ್ಟಾಗುತ್ತೆ. ಹಾಗೂ ನಮ್ಮದು ಒಕ್ಕೂಟ ವ್ಯವಸ್ಥೆ ಇಡೀ ಪ್ರಪಂಚಕ್ಕೆ ಮಾದರಿ ಅಂತ ಹೇಳ್ಬಹುದು ಭಾರತದ ಒಕ್ಕೂಟ ವ್ಯವಸ್ಥೆ. ಇಷ್ಟು ಭಾಷೆಗಳು, ಇಷ್ಟು ಸಂಸ್ಕೃತಿಗಳು, ಇಷ್ಟು ಆಹಾರ ವೈವಿಧ್ಯತೆ, ವೈಚಾರಿಕ ವೈವಿಧ್ಯತೆ, ಧರ್ಮ ವೈಚ ವೈವಿಧ್ಯತೆ, ಜಾತಿಗಳ ವೈವಿಧ್ಯತೆ, ಇವೆಲ್ಲವುಗಳ ನಡುವೆ ಒಂದಾಗಿ ನಾವು ಮುಂದೆ ಸಾಗ್ತಾ ಇದ್ದೇವೆ ಅಂತ ಹೇಳಿದ್ರೆ ಇಡೀ ಪ್ರಪಂಚದಲ್ಲಿ ಅದು ಭಾರತ ದೇಶ ಮಾತ್ರ. ಇಷ್ಟೊಂದು ವೈವಿಧ್ಯತೆಯನ್ನ ಇಟ್ಕೊಂಡು ಯಾರೂ ಕೂಡ ಒಂದು ಒಕ್ಕೂಟವಾಗಿ ಪ್ರಪಂಚದಲ್ಲಿ ಮುಂದೆ ಹೆಜ್ಜೆ ಇಡ್ಲಿಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಾಧ್ಯ ಇಲ್ಲ. ಅದು ಪ್ರಪಂಚಕ್ಕೆ ಸಾಧ್ಯ ಅಂತ ತೋರಿಸ್ಕೊಟ್ಟಿರುವಂತಹದ್ದು ಭಾರತ ದೇಶ.
ನಮ್ಮ ಶಕ್ತಿನೇ ನಮ್ಮ ವೈವಿಧ್ಯತೆ. ಅದು ಯಾವ ಭಾಷೆ ಇರ್ಬೋದು, ಸಂಸ್ಕೃತಿ ಇರ್ಬೋದು, ಆಚಾರ ವಿಚಾರ ಇರ್ಬೋದು, ನಂಬಿಕೆಗಳಿರ್ಬೋದು, ಜೀವನ ಶೈಲಿಗಳಿರ್ಬೋದು, ಇವೆಲ್ಲ ಕೂಡ ನಮ್ಮ ದೇಶದ ವೈವಿಧ್ಯತೆಯೇ ನಮ್ಮ ಆಸ್ತಿ. ವೈವಿಧ್ಯತೆಯನ್ನ ಸಂಭ್ರಮಿಸ್ತಕ್ಕಂತಹದ್ದು ನಮ್ಮ ಸಂವಿಧಾನ. ಪ್ರತಿಯೊಂದನ್ನು ಕೂಡ, ಪ್ರತಿಯೊಬ್ಬರನ್ನು ಕೂಡ ಗೌರವಿಸಬೇಕು ಅಂತ ಸಂವಿಧಾನ ನಮ್ಗೆ ಪಾಠ ಮಾಡುತ್ತೆ. ಆದ್ರೆ ಇವತ್ತು ದೇಶದಲ್ಲಿ ಒಂದೇ ಭಾಷೆ, ಒಂದೇ ರೀತಿ, ಒಂದೇ ಸಂಸ್ಕೃತಿ, ಒಂದೇ ಧರ್ಮ, ಇವೆಲ್ಲವುಗಳನ್ನ ಬಲವಂತವಾಗಿ ನಮ್ಮ ಮೇಲೆ ಹೇರುವಂತ ಕೆಲಸ ನಡೀತಾ ಇರೋದು ಕೂಡ ಸಂವಿಧಾನಕ್ಕೆ ತದ್ವಿರುದ್ಧ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಕನ್ನಡ ಭಾಷೆಯ ಮೇಲೆ ನಿರಂತರವಾಗಿ ಕೇಂದ್ರ ಸರ್ಕಾರ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡು ನಮ್ಮ ಭಾಷೆಯನ್ನ ಹತ್ತಿಕ್ಕಿ ಬಲವಂತವಾಗಿ ನಮ್ಮ ಮೇಲೆ ಹಿಂದಿಯನ್ನ ಏರ್ತಕ್ಕಂತ ಪ್ರಯತ್ನಗಳು ಇನ್ನಷ್ಟು ಹೆಚ್ಚಾಗ್ತಾ ಇದೆ, ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಇವೆಲ್ಲ ಹಿಂದೆ ಪ್ರಯತ್ನ ಆದಾಗ ಅದರ ವಿರುದ್ಧ ದೊಡ್ಡ ಚಳುವಳಿಗಳು ಆಗಿ ಭಾಷಾ ವೈವಿಧ್ಯತೆಯನ್ನ ಕಾಪಾಡ್ತಕ್ಕಂತಹ ಕೆಲಸ ನಮ್ಮ ದೇಶದಲ್ಲಿ ಆಗಿದೆ. ಆದ್ರೆ ಇವತ್ತು ವ್ಯವಸ್ಥಿತವಾಗಿ ನಮ್ಮ ಭಾಷೆಯನ್ನ ಹತ್ತಿಕ್ತಕ್ಕಂಥ ಕೆಲಸ ದುಸ್ಸಾಹಸಕ್ಕೆ ಮತ್ತೊಮ್ಮೆ ಅಧಿಕಾರ ದುರುಪಯೋಗ ಮಾಡಿಕೊಂಡು ಕೇಂದ್ರ ಸರ್ಕಾರ ಮಾಡ್ತಾ ಇರೋದ್ರ ಬಗ್ಗೆನೂ ನಾವು ಎಚ್ಚೆತ್ಕೊಳ್ಬೇಕು. ಅದು ಕೂಡ ಸಂವಿಧಾನಕ್ಕೆ ಮಾಡ್ತಕ್ಕಂತಹ ಗೌರವ ಅಲ್ಲ. ಭಾಷೆ ಸಂಸ್ಕೃತಿಯ ಮೇಲೆ ದಾಳಿ ಆದ್ರೆ ಮತ್ತೊಂದು ಕಡೆ ನಮ್ಮಂತಹ ಪ್ರಗತಿಪರ ರಾಜ್ಯಗಳು ನಮ್ಮ ಆರ್ಥಿಕ ಶಕ್ತಿಯನ್ನ ಕುಂದಿಸುವಂತಹ ವ್ಯವಸ್ಥಿತ ಪ್ರಯತ್ನವನ್ನು ಕೂಡ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಕರ್ನಾಟಕ ಒಂದು ರೀತಿ ದೇಶಕ್ಕೆ ಕೊಡುಗೆಯನ್ನ ಕೊಡ್ತಕ್ಕಂತಹ ಅಕ್ಷಯ ಪಾತ್ರೆ ಕರ್ನಾಟಕ ಅಂತ ಹೇಳ್ಬೋದು. ನಾವು ಇಲ್ಲಿ ಆಗ್ತಕ್ಕಂಥ ಉತ್ಪಾದನೆ, ಇಲ್ಲಿಂದ ಬರ್ತಕ್ಕಂತಹ ಆದಾಯ ಇವತ್ತು ನಾಲ್ಕಾರು ಬಡ ರಾಜ್ಯಗಳಿಗೆ ಸಹಾಯ ಮಾಡ್ತಾ ಇದೆ. ಕೇಂದ್ರ ಸರ್ಕಾರ ನಡೀಲಿಕ್ಕೆ ಕರ್ನಾಟಕದ ಆದಾಯ ಬಹಳ ದೊಡ್ಡ ದೊಡ್ಡ ಪಾತ್ರವನ್ನ ವಹಿಸಿದೆ. ಆದ್ರೆ ಕರ್ನಾಟಕಕ್ಕೆ ತನ್ನ ಪಾಲು ಸಿಗಬೇಕಾದಾಗ ನಿರಂತರವಾಗಿ ಕಳೆದ ಹತ್ತು ವರ್ಷದಿಂದ ನಮ್ಗೆ ಅನ್ಯಾಯ ಆಗ್ತಾ ಇದೆ. ಕೇಂದ್ರ ಪುರಸ್ಕೃತ ಯೋಜನೆಗಳಲ್ಲಿ ನಮ್ಗೆ ಅನುದಾನ ಸಿಗ್ತಾ ಇಲ್ಲ. ಕೇಂದ್ರದಿಂದ ಬರಬೇಕಾದಂತಹ ಅನುದಾನಗಳು ನಮ್ಗೆ ಬರ್ತಾ ಇಲ್ಲ. ಸಾಲದಕ್ಕೆ ಹಣಕಾಸು ಆಯೋಗವನ್ನ ಮುಂದಿಟ್ಕೊಂಡು ಕರ್ನಾಟಕದ ನಮ್ಮ ತೆರಿಗೆಯಲ್ಲಿ ನಮ್ಮ ಪಾಲನ್ನ ದಿನೇ ದಿನೇ ಕಡಿಮೆ ಮಾಡೋದರ ಮುಖಾಂತರ ನಮ್ಮ ಶಕ್ತಿಯನ್ನ ಕುಂದಿಸಿ ನಮ್ಮನ್ನು ಕೂಡ ಒಂದು ರೀತಿ ಕಪಿಮುಷ್ಟಿಗೆ ತೆಗೆದುಕೊಳ್ತಕ್ಕಂತ ಪ್ರಯತ್ನ ನಡೀತಾ ಇದೆ. ಹೋದ ಹಣಕಾಸು ಆಯೋಗದವರು ನಮ್ಮ ರಾಜ್ಯದ ಪಾಲು ತೆರಿಗೆಯಲ್ಲಿ ನಮ್ಮ ಪಾಲನ್ನ ಶೇಕಡ ಇಪ್ಪತ್ತ ಮೂರರಷ್ಟು ಕಡಿತ ಮಾಡಿ ಇವತ್ತು ಕರ್ನಾಟಕವನ್ನ ಆರ್ಥಿಕ ಸಂಕಷ್ಟದ ಕಡೆಗೆ ದೂಡುವಂತ ಪ್ರಯತ್ನ ಮಾಡಿದ್ದಾರೆ. ಈಗ ಮತ್ತೊಂದು ಹಣಕಾಸು ಆಯೋಗ ತನ್ನ ವರದಿಯನ್ನ ಕೊಡುವಂತ ಘಟ್ಟಕ್ಕೆ ನಾವು ಬಂದಿದ್ದೇವೆ. ಕಳೆದ ಬಾರಿ ಏನಿತ್ತು, ಕನಿಷ್ಠ ಅಷ್ಟಾದ್ರೂ ತೆರಿಗೆಯಲ್ಲಿ ನಮ್ಮ ಪಾಲು ಕೊಡುವಂತ ಕೆಲಸ ಮಾಡಬೇಕು, ಅದಕ್ಕಿಂತ ಹೆಚ್ಚಿಗೆ ನಮ್ಮ ಪಾಲನ್ನ ಕೊಡಬೇಕು. ಯಾಕಂದ್ರೆ ದೇಶಕ್ಕೆ ಆದಾಯ ಕೊಡುಗೆ ಕೊಡ್ತಕ್ಕಂಥದ್ರಲ್ಲಿ ಕರ್ನಾಟಕ ಇಡೀ ದೇಶದಲ್ಲಿ ಒಂದನೇ ಸ್ಥಾನದಲ್ಲಿದೆ.